ಕೃಷ್ಣಪುರ ಎಂಬ ಸಣ್ಣ ಹಳ್ಳಿಯು ಹಸಿರು ಹೊಲಗಳು, ನೀರಿನ ಹರಿವುಗಳು, ಪಕ್ಷಿಗಳ ಕೂಗುಗಳಿಂದ ತುಂಬಿ ಜೀವಂತವಾಗಿತ್ತು. ಆ ಹಳ್ಳಿಯಲ್ಲಿ ರವಿ ಎಂಬ ಒಬ್ಬ ಸರಳ ರೈತ ಹುಡುಗನಿದ್ದ. ಬೆಳಿಗ್ಗೆ ಅಪ್ಪನ ಜೊತೆ ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದ ಅವನು, ಸಂಜೆ ಹೊತ್ತಿಗೆ ಹಳ್ಳಿಯ ಅಲದಮರದ ನೆರಳಲ್ಲಿ ಕುಳಿತು ಕನಸು ಕಾಣುತ್ತಿದ್ದ. ಅದೇ ಹಳ್ಳಿಯಲ್ಲಿ ಲಕ್ಷ್ಮಿ ಎಂಬ ಶಿಕ್ಷಕರ ಮಗಳು ವಾಸಿಸುತ್ತಿದ್ದಳು. ಅವಳು ಬುದ್ಧಿವಂತಳು, ಮೃದುಭಾಷಿಣಿ ಮತ್ತು ಎಲ್ಲರಿಗೂ ಹಿತವಾದವಳು. ಪ್ರತಿದಿನ ಶಾಲೆಗೆ ಹೋಗಲು ಅವಳು ನದಿಯ ಹತ್ತಿರದ ದಾರಿಯಿಂದ ಹಾದು ಹೋಗುತ್ತಿದ್ದಳು. ಒಮ್ಮೆ ಮಳೆಗಾಲದ ಸಮಯದಲ್ಲಿ ನದಿ ತುಂಬಿ ಹರಿಯುತ್ತಿತ್ತು. ಲಕ್ಷ್ಮಿ ಸೇತುವೆ ದಾಟುವಾಗ ಕಾಲು ಜಾರಿ ಬೀಳಲು ಹೋಗಿದ್ದಳು. ಅಷ್ಟರಲ್ಲಿ ಅಲ್ಲಿ ಹಸುಗಳನ್ನು ಮೇಯಿಸುತ್ತಿದ್ದ ರವಿ ಓಡಿ ಬಂದು ಅವಳ ಕೈ ಹಿಡಿದು ಎತ್ತಿಕೊಂಡ. ಅವರ ಕಣ್ಣುಗಳು ಮೊದಲ ಬಾರಿಗೆ ಮುಖಾಮುಖಿಯಾಗಿದವು. ಒಂದು ಕ್ಷಣಕ್ಕೆ ಸಮಯವೇ ನಿಂತಂತಾಯಿತು. ಆ ದಿನದಿಂದ ರವಿ ಮತ್ತು ಲಕ್ಷ್ಮಿಯ ನಡುವೆ ಮಾತುಗಳು ಶುರುವಾಯಿತು. ಮೊದಲಿಗೆ ಹವಾಮಾನ, ಹಬ್ಬಗಳು, ಹೊಲದ ಬೆಳೆಗಳ ವಿಷಯ ಮಾತನಾಡುತ್ತಿದ್ದರು. ನಿಧಾನವಾಗಿ ಅವರ ಹೃದಯಗಳು ಮಾತನಾಡಲು ಶುರುವಾಯಿತು. ರವಿ ಪ್ರತಿದಿನ ಹಸಿರು ಹೂಗಳು ತಂದುಕೊಡುತ್ತಿದ್ದ. ಲಕ್ಷ್ಮಿ ಅವನಿಗೆ ಕವಿತೆಗಳು ಓದಿ ತೋರಿಸುತ್ತಿದ್ದಳು. ಅಲದಮರದ ನೆರಳಿನಲ್ಲಿ ಅವರ ನಗು, ಮಾತು, ಹೃದಯದ ಧ್ವನಿ ಹಳ್ಳಿಯ ಗಾಳಿಯೊಂದಿಗೆ ಬೆರೆತು ಹರಿಯುತ್ತಿದ್ದವು. ಆದರೆ ಹಳ್ಳಿಯಲ್ಲಿ ಪ್ರೇಮ ಅಡಗುವುದಿಲ್ಲ. ಒಂದು ಸಂಜೆ, ಲಕ್ಷ್ಮಿಯ ತಂದೆ ಅವರನ್ನು ಒಟ್ಟಿಗೆ ನೋಡಿದ. ಕೋಪದಿಂದ ಅವನು ಲಕ್ಷ್ಮಿಯನ್ನು ತರಾಟೆಗೆ ತೆಗೆದುಕೊಂಡು, "ನೀನು ಇನ್ನೂ ನಗರಕ್ಕೆ ಹೋಗಿ ಓದಬೇಕು, ಈ ಹಳ್ಳಿಯ ಹುಡುಗನ ಬಗ್ಗೆ ಮರೆತುಬಿಡು" ಎಂದು ಹೇಳಿದ. ಲಕ್ಷ್ಮಿ ಕಣ್ಣೀರಿನಿಂದ ತುಂಬಿ ತಂದೆಯ ಮುಂದೆ ಬೇಡಿಕೊಂಡರೂ ಅವನ ಮನ ಬದಲಾಯಿಸಲಿಲ್ಲ. ದಿನಗಳು ಕಳೆಯುತ್ತಾ ಹೋದವು. ರವಿ ಅಲದಮರದ ಬಳಿ ಹೋಗುವುದನ್ನು ನಿಲ್ಲಿಸಿದ. ಆದರೆ ಪ್ರತಿರಾತ್ರಿ ನಕ್ಷತ್ರಗಳತ್ತ ನೋಡುತ್ತಾ ಲಕ್ಷ್ಮಿಯ ನೆನಪಿನಲ್ಲಿ ಮುಳುಗುತ್ತಿದ್ದ. ಒಂದು ಸಂಜೆ ಅಲದಮರದ ಹತ್ತಿರ ಸಣ್ಣ ಚೀಟಿ ಸಿಕ್ಕಿತು. ಅದರಲ್ಲಿ ಬರೆದಿತ್ತು, "ನಾನು ನಾಳೆ ನಗರಕ್ಕೆ ಹೋಗುತ್ತಿದ್ದೇನೆ. ಒಂದು ಸಲ ಭೇಟಿಯಾಗು." ಮುಂದಿನ ಬೆಳಗ್ಗೆ ಅವರು ಕೊನೆಯ ಸಲ ಭೇಟಿಯಾದರು. ಕಣ್ಣೀರಿನಿಂದ ಕಂಠ ನುಂಗಿಕೊಂಡು ರವಿ ಹೇಳಿದ, "ಹೋಗು ಲಕ್ಷ್ಮಿ, ನಿನ್ನ ಕನಸುಗಳನ್ನು ನೆರವೇರಿಸು. ಆದರೆ ಈ ಹಳ್ಳಿ, ಈ ಅಲದಮರ, ನನ್ನ ಪ್ರೀತಿಯನ್ನು ಮರೆತೇ ಬಿಡಬೇಡ." ಲಕ್ಷ್ಮಿ ಅವನ ಕೈಗೆ ತನ್ನ ಫೋಟೋ ಇರುವ ಚಿನ್ನದ ಲಾಕೆಟ್ ಕೊಟ್ಟು ಹೇಳಿದಳು, "ನಾನು ಮರಳಿ ಬರುತ್ತೇನೆ ರವಿ." ವರ್ಷಗಳು ಕಳೆಯುತ್ತಾ ಹೋದವು. ರವಿ ಹಳ್ಳಿಯನ್ನೇ ಬಿಟ್ಟು ಹೋಗಲಿಲ್ಲ. ಪ್ರತಿ ಸಂಜೆ ಅಲದಮರದ ನೆರಳಲ್ಲಿ ಕುಳಿತು ಆಕೆಯ ನೆನಪಿನಲ್ಲಿ ಬದುಕುತ್ತಿದ್ದ. ಒಂದು ದಿನ ಹಳ್ಳಿ ಬಸ್ಸಿನಿಂದ ಇಳಿದು ಬಂದಳು ಲಕ್ಷ್ಮಿ. ಅವಳ ಕೈಯಲ್ಲಿ ಅದೇ ಲಾಕೆಟ್, ಕಣ್ಣಲ್ಲಿ ಹಳೆಯ ಪ್ರೀತಿಯ ಕಿರಣ. ರವಿ ನಗುತ್ತಲೇ ಎದ್ದು ನಿಂತ. ಅಲದಮರದ ನೆರಳಿನಲ್ಲಿ ಅವರ ಪ್ರೇಮ ಮತ್ತೆ ಜೀವಂತವಾಯಿತು..